ಏನಂದರೆ ಅವರು ಪದ್ಮನಾಭನಗರಕ್ಕೆ ನಮ್ಮ ಸಾಹೇಬರು ಹಾಕಿರೋದು ಹೈಯೆಸ್ಟು. ನಮ್ಮ ಸಾಹೇಬ್ರ ಕಮ್ಯುನಿಟಿ ಜಾಸ್ತಿ ಇದ್ದಾರೆ ಒಂದು ಕಾರಣ. ಜೊತೆಗೆ ಅಲ್ಲಿನ ನಮ್ಮ ಅವರು ತುಂಬ 25-30 ವರ್ಷದಿಂದ ಎಲ್ಲರೂ ಪ್ರತಿಯೊಬ್ಬರನ್ನು ಅವ್ರಿಗೆ ಗೊತ್ತು, ಆ ಪರಿಚಯದಿಂದಲೇ ಅವ್ರಿಗೆ ಹಾಕಿರೋದು. ಜೊತೆಗೆ ಅವರು ಗುಲಾಬ್ ನಾಯ್ಡು ಅವರು ಭಾಳ ಸ್ನೇಹಿತರು. ಆದ್ದರಿಂದ ಅವರು ಪ್ರತಿಯೊಂದು ಓಡಾಟದಿಂದ ಇರೋದ್ರಿಂದ ಅವ್ರನ್ನಲ್ಲಿ ಹಾಕಿದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲರೂ ಕೆಲಸ ಮಾಡಿಕೊಂಡು ತಾವು ಆದಷ್ಟು ಬೇಗ ಒಂದು ಒಳ್ಳೆ ಸಭೆ ಮಾಡ್ತೀವಿ ಸರ್. ಅಲ್ಲಿ ಹೈಯೆಸ್ಟ್ ಆಗಿ CM, DCM ಎಲ್ಲರೂ ಕರ್ಕೊಂಡ್ಬಂದ್ರೆ ಒಂದು ಸಭೆನ ಭಾಳ ಜೋರಾಗಿ ಮಾಡ್ತೀವಿ. ಅದಕ್ಕೆ ತಾವೇ ಒಂದು ಡೇಟ್ ಫಿಕ್ಸ್ ಮಾಡಿ ಒಂದು 15 ದಿನ ಟೈಮ್ ಕೊಡಿ, ಹೈಯೆಸ್ಟ್ ಆಗಿ ಒಂದು ಸಭೆ ಮಾಡಿಬಿಟ್ಟು ಕರಿತೀವಿ. ಆಮೇಲೆ ಸಪ್ರೇಟಾಗಿ ಈಗ ಆಫೀಸ್ ಲೀಡರ್ಸ್ ಅದೆಲ್ಲರೂ ಸಪ್ರೇಟಾಗಿ ಒಂದು ಮೀಟಿಂಗ್ ಮಾಡಿ, ಪರ್ಸನಲ್ ಮೀಟಿಂಗಲ್ಲಿ ಈಗ ಆದಷ್ಟು ಬೇಗ ನೀವು ಒಂದು ಡೇಟ್ ಫಿಕ್ಸ್ ಮಾಡಿ ಸರ್. ಭಾಳ ಒಳ್ಳೆದಾಗಿ ಸಭೆ ಮಾಡ್ತೀವಿ. ಹೈಯೆಸ್ಟ್ ಭಾಳ ಸಭೆ ಅಂದರೆ ಇದುವರೆಗೂ ಪದ್ಮನಾಭನಗರದಲ್ಲಿ ನಡೆದಿರ್ಬಾರ್ದು ಅಂತ ಸರ್. ಇದಕ್ಕೆ ಮುಂಚೆ ಒಂದು ಸಲ ಮಾಡಿದ್ದೆ ಸರ್, ತಾವು ಬಂದಿರಲಿಲ್ಲ. ಇಡೀ ಲೀಡರ್ಸ್ ಎಲ್ಲ ಬಂದಿದ್ರು ಲಾಸ್ಟ್ ಟೈಮ್. ಸಿದ್ದರಾಮಯ್ಯ ಸಾಹೇಬರು, MB Patel ಸಾಹೇಬರು ಎಲ್ಲ ಪ್ರತಿಯೊಬ್ಬರು ಬಂದಿದ್ರು. ಅದಕ್ಕಿಂತ ಅದ್ದೂರಿಯಾದ ಸಭೆ ಮಾಡಿ ತಾವೆಂಗು ನಮಗೆ ಉಸ್ತುವಾರಿಗಳಾಗಿದ್ದೀರಾ, ನಮ್ಗೆ ಭಾಳ ಸಂತೋಷ. ತಮ್ಮಿದ್ರಿಂದ ಮುಂದೆ ನಾವು ಹೈಯೆಸ್ಟಾಗಿ ಕಾರ್ಪೊರೇಷನ್ನ ಏನು ಎಲೆಕ್ಷನ್ ಬರ್ತಾ ಇದೆ, ತಮ್ಮಿದ್ರಲ್ಲಿ ನಾವು ಗೆಲ್ಲಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ಜೊತೆಗೆ ಈಗ ಎಲ್ಲರಿಗೂ ಕೆಲವರೆಲ್ಲ ಬೇಸರ ಇದೆ, ಕಾಂಗ್ರೆಸ್ ಸರ್ಕಾರದಿಂದ ಕೆಲಸ ಆಗಿಲ್ಲ ಅಂತ. ಈಗೇನು ನಮ್ಮ ಅಧ್ಯಕ್ಷರು 118 ಕಿಲೋಮೀಟರ್ ಫ್ಲೈಓವರು, 2 ಸುರಂಗ ಮಾರ್ಗ ಆದಷ್ಟು ಬೇಗ 2 ತಿಂಗಳಲ್ಲಿ ಬರುತ್ತೆ. ಅದು ನೋಡಿದ ತಕ್ಷಣ ಜನಗಳಿಗೆಲ್ಲ ಕೆಲಸಗಳೆಲ್ಲ ಆಗುತ್ತೆ. ಅದರಿಂದ ಕೆಲವರೆಲ್ಲ ಬೇಜಾರು ಪಡ್ತಾರೆ ಕೆಲಸ, ಅದೆಲ್ಲ ಏನು ತೊಂದರೆ ಇಲ್ಲ. ಒಂದು 2 ತಿಂಗಳಲ್ಲಿ ಈ ಕೆಲಸಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಅದೇ ಥರ ನಮ್ಗೆ ಒಳ್ಳೆ ದಿನೇಶ್ ಗುಂಡೂರಾವ್ ಸರ್ ಬಂದಿದ್ದಾರೆ, ಅವ್ರ ನೇತೃತ್ವದ ಎಲ್ಲ ಕೆಲಸ ಮಾಡಿಕೊಂಡು ಒಟ್ಟಿಗೆ ನಮ್ಮ ಉಸ್ತುವಾರಿಗಳಿದ್ದಾರೆ, ಇನ್ನು ಶಿವರಾಮೇಗೌಡರು ಇದ್ದಾರೆ, ಎಲ್ ಶ್ರೀನಿವಾಸ್ ಇದ್ದಾರೆ, ಕಬಡ್ಡಿ ಬಾಬಣ್ಣವರು ಇದ್ದಾರೆ ಅಂತ ಎಲ್ಲರೂ ಒಟ್ಟಿಗೆ ಸೇರಿಸಿ ಈ ಕೆಲಸ ಮಾಡಬೇಕು. ಯಾರು ಏನೇ ಕೆಲಸ ಮಾಡಿದ್ರು ಸಾಹೇಬ್ರಂತೂ ಕೈಗೆ ಸಿಗ್ತಾರೆ, ತೊಂದರೆ ಇಲ್ಲ. ಅವ್ರ ಹತ್ರ ನೇರವಾಗಿ ಒಂದು ಪ್ರತಿಯೊಬ್ಬರು ಬಂದು ಮಾತಾಡ್ಬೋದು. ಜೊತೆಗೆ ಅವ್ರ ಸೆಕ್ರೆಟರಿ ಅಮರ್ನಾರಾಯಣ್ ಇದ್ದಾರೆ, ಅವ್ರು ನಮ್ಮ ಏರಿಯಾದಲ್ಲಿದ್ದಾರೆ. ಯಾರಿಗಾದ್ರು ಹೇಳ್ಬೇಕಂದ್ರೆ ಅವ್ರಿಗೆ ಹೇಳಿದ್ರು ಇವ್ರಿಗೆ ಹೇಳ್ದಂಗೆ ಲೆಕ್ಕ. ಆದ್ದರಿಂದ ನನಗೆ ಈ ಮಾತಕ್ಕೆ ಎರಡು ಅವಕಾಶ ಮಾಡಿಕೊಂಡು ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ಬ್ಲಾಕ್ ಅಧ್ಯಕ್ಷ ಆದಮೇಲೆ ನಾನು ಆಗ್ತಾರೆ, ಇಬ್ಬರು ಬ್ಲಾಕ್ ಅಧ್ಯಕ್ಷ ಆದಮೇಲೆ ನಮ್ಮ ಪ್ರಮೋದ್ ಅವರು, ಶ್ರೀನಿವಾಸ್ ಅವರು ಗ್ಯಾರಂಟಿ ಸಮಿತಿಯ ಎಲ್ಲ ಕಮಿಟಿಗಳ ಅಧ್ಯಕ್ಷರಾದರು. ನಮ್ಮ ಮೂರು ಜನದ್ದು ಒಂದೇ ಮಿಷನ್, ಇನ್ಕ್ಲೂಸಿವ್ ಆಗಿ ಹಳಬ್ರು ಹೊಸಬ್ರು, ಹಳಬ್ರು ಯಾರು ಪಾರ್ಟಿ ಕಟ್ಟಿದ್ರು ಅವ್ರನ್ನ ನಾವು ಮತ್ತೆ ಅವರಿಂದ ಇವತ್ತು ಪಕ್ಷ ಕಟ್ಟಿದ್ವಿ. ಅದನ್ನು ನಾವು ಯಾರನ್ನೂ ಪೋಸ್ಟ್ ಯಾರ್ದು ತೆಗಿದೆ ಚೇಂಜ್ ಮಾಡಿದೆ, ಎಲ್ಲರನ್ನೂ ಇನ್ಕ್ಲೂಸಿವ್ ಆಗಿ ತಾಳ್ಮೆಯಿಂದ ಮುಂದಕ್ಕೆ ಕರ್ಕೊಂಡು ಹೋಗೋಣ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ we are successful to a large extent, we are being successful. ನಮ್ಮ ಲಕ್ಷ್ಮೀಪತಿ ಸರ್ ಹೇಳ್ದಂಗೆ 100% ನಾವು 100% ನಮ್ಮಲ್ಲಿರೋ ವ್ಯತ್ಯಾಸಗಳು ಎಲ್ಲ ದೂರ ಇಟ್ಟು ನಾವೆಲ್ಲ ಕೆಲಸ ಮಾಡಿದ್ರೆ ಈ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀವಿ. ಆ್ಯಸ್ it is ಇದ್ರೂ ಗೆಲ್ತೀವಿ, ಡಿಲಿಮಿಟೇಷನ್ ಆದ್ರೂ ಕೂಡ ನಾವು ಗೆಲ್ಲೋ ಚಾನ್ಸಸ್ ತುಂಬ ಇದೆ. ನಾವು ಒಂದು ಮನವಿ ಮಾಡೋದು ಪ್ರತಿಯೊಬ್ಬರಿಗೂ ಮಾಡ್ತಾ ಇದ್ದೀವಿ. ನಾನು ನಮ್ಮ ಮೈಂಡ್ ಸೆಟ್ ಹೆಂಗಿದೆ ಅಂದರೆ ಸರ್, ಐದು ಬೆರಳು ಒಂದೇ ಇದರಲ್ಲಿರಲ್ಲ. ಕುಟುಂಬ ಅಂದಮೇಲೆ ಒಂದು ತಂದೆ ಮಗನಿಗಾಗಿರ್ಬೋದು, ಅಣ್ಣ ತಮ್ಮಂದಿರಿಗೂ ಮನಸ್ತಾಪ ಇರ್ತದೆ. ಆದರೆ ಪಕ್ಕದ ಮನೆಯವ್ರ ಮೇಲೆ ಮುಂದೆ ನಾವು ಆಚರಿಸಬಾರ್ದು, ನಾವು.
ಸೋಲ್ಬಾರ್ದು ಅಂತ ಹೇಳ್ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ. ಆ ಪ್ರಯತ್ನದಲ್ಲಿ ನಾವು ಸಕ್ಸಸ್ಫುಲ್ ಆಗ್ತಾ ಇದ್ದೀವಿ. 100% ನಿಮ್ಮ ಮುಂದೆ ನಾವೊಂದು ಯೂನಿಫೈಡ್ ಫೋರ್ಸ್, ಕಾಂಗ್ರೆಸ್ ಯೂನಿಫೈಡ್ ಟೀಮ್ನ ನಿಮಗೆ ಈ ಕ್ಷೇತ್ರದಲ್ಲಿ ಪ್ರೆಸೆಂಟ್ ಮಾಡ್ತೀವಿ ಸರ್. ನೀವು ಬಂದಿರೋದು ನಮಗೆ ತುಂಬ ಒಂಥರ ಖುಷಿಯಾದ ಇದು ಸರ್. ನಾನು ಒಂದು ಮಾತು ಹೇಳಬೇಕಂದ್ರೆ, ನಾನು ಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗೆಲ್ಲ ಪೇಪರಲ್ಲೂ ನಿಮ್ಮ ಬಗ್ಗೆ ಓದ್ತಾ ಇದ್ದೆ, ನಿಮ್ಮ ಇದು ನೋಡ್ತಾ ಇದ್ದೆ ಸರ್. ಸೊ ಇವತ್ತು ನೀವು ಡಯಾಸಲ್ಲಿ ನಿಮ್ಮ ತೊಡೆಯಲ್ಲಿ ಕೂತಿರ್ಬೇಕಂದ್ರೂ ನಾನು ನಂಬಲಿಲ್ಲ sir. Thank you. You are ನಾನು ಇಷ್ಟು ದಿನ ಗುರಿ ಇತ್ತು, ಆದರೆ ಒಬ್ಬ ಗುರುಗಳು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತುಂಬಾ ಖುಷಿಯ ಒಂದು ಸಂಗತಿ ಏನು ಅಂದ್ರೆ, ಸನ್ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರು ನಮ್ಮ ಕ್ಷೇತ್ರಕ್ಕೆ ಉಸ್ತುವಾರಿಗಳನ್ನಾಗಿ ಒಂದು ದೊಡ್ಡ ಹೋಮ್ವರ್ಕ್ ಅಂತ ನಾವೇನ್ ಕರಿತೀವಿ, ಆ ಹೋಮ್ವರ್ಕ್ ಮಾಡ್ಲಿಕ್ಕೆ ಸ್ಫೂರ್ತಿದಾಯಕವಾಗಿ ನಿಂತಿರ್ತಕ್ಕಂಥ ಸಚಿವರು, ಇಂಥ ಒಂದು ಡೈನಮಿಕ್ ಮಿನಿಸ್ಟರ್ ನಮ್ಮ ಜೊತೆಗೆ ಸೇರಿರೋದು ನಮ್ಗೆಲ್ಲ ತುಂಬಾ ಹೆಮ್ಮೆ ಅಂತ ವಿಚಾರ ಅಂತ ನಾನು ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟೊತ್ತು ಎಲ್ಲ ಹಿರಿಯ ನಾಯಕರೆಲ್ಲ ಹೇಳಿದ್ರು ಏನಂತ, ನಮ್ಮ ಕಾರ್ಯಕರ್ತರಿಗೆ ಏನಾದ್ರು ಆಗ್ಬೇಕು, ಅವ್ರಿಗೊಂದು ಸ್ಥಾನಮಾನ ಕೊಟ್ಟು ಗುರುತಿಸ್ಬೇಕು ಅಂತ. ನಾವು ಮುಖ್ಯವಾಗಿ ನಾನು ಕೇಳ್ಕೊಳೋದೇನು ಅಂದ್ರೆ, ನಮ್ಮ ಕಾರ್ಯಕರ್ತರಲ್ಲಿ ಹಾಗೂ ನಮ್ಮ ಹಿರಿಯ ನಾಯಕರಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರು, ಬೂತ್ ಮಟ್ಟದ ಸಂಘಟನೆಯಿಂದ ಹಿಡಿದು ಉನ್ನತ ಸ್ಥಾನದ ಒಂದು ಸಂಘಟನೆವರೆಗೂ, ಯಾಕೆಂದ್ರೆ ನಾವು ಕೂಡ 2013ರಿಂದ ಬಿಜೆಪಿಯಲ್ಲೇ ಇದ್ದವರು. 2023 ತದ್ ಆದ್ಮೇಲೆ, ಎಲೆಕ್ಷನ್ ಆದ್ಮೇಲೆ ಕಬ್ಬಿ ಬಾಬಣ್ಣ ಆಗಿರ್ಬೋದು, ಎಲ್ ಶ್ರೀನಿವಾಸ್ ಅವ್ರು ಆಗಿರ್ಬೋದು, ಅವರ ಎಂಟೈರ್ ತಂಡ, ಸುರೇಶ್ ಅವ್ರ ಎಕ್ಸ್ ಕಾರ್ಪೊರೇಟರ್ ಆಗಿರ್ಬೋದು, ನಾರಾಯಣ, ಎಲ್ಲರೂ ಸೇರಿ ನಾವೆಲ್ಲ ಬಿಜೆಪಿಯಿಂದ ಹೊರತುಪಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ವಿ. ಆದ್ರೆ ನಾವು ಅಲ್ಲಿದ್ದಾಗ ನಾವು ನೋಡಿರೋದೇನು ಅಂದ್ರೆ, ಈ ಬೂತ್ ಮಟ್ಟದ ಒಂದು ಸಂಘಟನೆ ಏನಿತ್ತಲ್ಲ, ಅದನ್ನ ನಾವು ಡೆವಲಪ್ ಮಾಡೋ ಅಂತ ಒಂದು ಶಕ್ತಿ ನಾವು ಇಲ್ಲಿ ತಗೊಬೇಕಾಗುತ್ತೆ.
ನಮ್ಮ ಪದ್ಮನಾಭನಗರ ಕ್ಷೇತ್ರಕ್ಕೆ ಉಸ್ತುವಾರಿಯಾದ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಆಗಿದ್ದಾರೆ. ಆದ್ರಿಂದ ಇವತ್ತು ನಾವೆಲ್ಲರೂ ಸೇರಿ ಇವರಿಗೆ ಸನ್ಮಾನ ಮಾಡಿ ನಮ್ಮ ಪದ್ಮನಾಭನಗರದ ಬಗ್ಗೆ ಒಂದು ಕೆಲವು ಮಾತುಗಳನ್ನು ಆಡ್ಬಿಟ್ಟು ಕುಂದುಕೊರತೆಗಳನ್ನು ಹೇಳ್ಬಿಟ್ಟು ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀವಿ. ಇನ್ನೊಂದೇನೆಂದ್ರೆ, ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ಪದ್ಮನಾಭನಗರ ಬ್ಲಾಕಲ್ಲಿ ನಮ್ಮ ಪವನ್ ಸರ್ ಇದ್ದಾರೆ. ಅವರು 4 ವಾರ್ಡಲ್ಲೂ ಓಡಾಡಿ ಎಲ್ಲ ಜನಕ್ಕೆ ಸೇರ್ಬಿಟ್ಟು ಕಾರ್ಯಕರ್ತರನ್ನ ಇರಲಿ, ಜನಸಾಮಾನ್ಯರೇ ಇರಲಿ, ಎಲ್ಲರ ಮನೆ ಮನೆ ಹತ್ರ ಹೋಗ್ಬಿಟ್ಟು ಅವರು ಅವ್ರ ಕುಂದುಕೊರತೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಹಾಗೇನೆ ನಮ್ಮ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಪ್ರಮೋದ್ ಶ್ರೀನಿವಾಸ್ ಅವರನ್ನು ಅದೇ ತರ ಮನೆ ಮನೆ ಅಭಿಯಾನ ಮಾಡ್ಬಿಟ್ಟು ಎಲ್ಲ ಮನೆ ಮನೆಗೆ ಹೋಗ್ಬಿಟ್ಟು ಯಾವುದೇ ಒಂದು ಗೃಹ ಜ್ಯೋತಿ ಇರಲಿ, ಗೃಹಲಕ್ಷ್ಮಿ ಇರಲಿ, ಅದೆಲ್ಲ ಮಾಡಿಸ್ಕೊಡ್ತಾ ಇದ್ದಾರೆ. ಯಾಕೆ ಬರ್ತಾ ಇಲ್ಲ ಅಂತೆಲ್ಲ ಒಳ್ಳೆ ಕೆಲಸ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ರಘುನಾಥ್ ನಾಯ್ಡು ಸಾಹೇಬರು ಸಹ ಅದೇ ರೀತಿ ಇಬ್ರು ಬ್ಲಾಕ್ ಪ್ರೆಸಿಡೆಂಟ್ಗೆ ತುಂಬಾ ಶಕ್ತಿಯುತವಾಗಿ ನಮಗೆ ಸಪೋರ್ಟ್ ಮಾಡ್ತಾವ್ರೆ. ಅವ್ರು ಎಲ್ಲಾ ತರದ ಮೀಟಿಂಗ್ ಅಲ್ಲಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೇನೆ ಇನ್ನೂ ನಮ್ಗೆ ಶಕ್ತಿ ಏನಂದ್ರೆ, ನಮಗೆ ಶಿವರಾಮೇಗೌಡರು ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಾಯಕರಾಗಿ ಆಯ್ಕೆಯಾಗಿ ನಮಗೆ ಸೇರ್ಪಡೆಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದರು, ಇನ್ನೂ ಬಲ ಬಂದಂಗಾಯ್ತು. ನಾವು ಈ ಸಲ ಪದ್ಮನಾಭನಗರ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣ ಇರಲಿ, ಈ ಸಲ ಬಿಜೆಪಿ ಪಕ್ಷಕ್ಕೆ ಸೋಲಿಸಲೇಬೇಕು ಅಂತ ತೊಡೆ ತೊಟ್ಕೊಂಡು ಎಲ್ಲ ಕಾರ್ಯಕರ್ತರು ಇವತ್ತು ಸೇರಿದೀವಿ, ಇಲ್ಲಿ ಸೇರ್ತಾ ಇದೀವಿ. ಎಲ್ಲರೂ ಹಗಲು ರಾತ್ರಿ ವಾರ್ಡ್ ಅಧ್ಯಕ್ಷರು ಇರಲಿ, ಮಹಿಳಾ ಅಧ್ಯಕ್ಷರಿರಲಿ, ಕಾರ್ಯಕರ್ತರು ಇರಲಿ, DCC ಮೆಂಬರ್ಗಳಿರಲಿ, ಎಲ್ಲರೂ ಕಷ್ಟಪಡ್ತಾ ಇದೀವಿ. ನಾವು ಕಷ್ಟಪಡ್ತಾ ಇದೀವಿ. ಈ ತರ ನಡೀತಾ ಇದ್ದು ಮಧ್ಯೆ.
ಪರವಾಗಿ ಮೇಲ್ವಿಚಾರಕರಾಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ರವರೇ, ನಮ್ಮ ರಾಜ್ಯ ಮಟ್ಟದಿಂದ KPCC ವತಿಯಿಂದ ನಮ್ಮ ಪದ್ಮನಾಭನಗರವನ್ನು ಸುರಕ್ಷಿತವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಮದನ್ ಪಟೇಲ್ರವರೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಸನ್ಮಾನ್ಯ ರಘುನಾಥ್ ನಾಯ್ಡುರವರೇ, ಹಾಗೆಯೇ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳಿಬ್ಬರು ಸಹಿತ ಬಹಳ ಯುವಕರು, ಉತ್ಸಾಹದಿಂದ ಕೆಲಸ ಮಾಡ್ತಕ್ಕಂಥ ಶಕ್ತಿ ಇದೆ, ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಇದೆ. ಈ ಹಿನ್ನೆಲೆಯಲ್ಲಿ ಅವರು ಸಹಿತ ಬಹಳ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಪವನ್ ರವರೇ ಮತ್ತು ಅಕ್ಬರ್ ರವರೇ. ಹಾಗೆಯೇ ಗ್ಯಾರಂಟಿ ಸ್ಕೀಮ್ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಸ್ವಾತಂತ್ರ್ಯ ಬಂದಾಗಲಿಂದ ನಾವು ಸರ್ಕಾರಗಳು ನೋಡ್ತಾ ಇದ್ದೀವಿ. ಯಾವ ಸರ್ಕಾರನೂ ಸಹಿತ ಬಡವರ ಬಗ್ಗೆ ನೇರವಾಗಿ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಜವಾಬ್ದಾರಿಯುತವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇರೋದು ನಮ್ಮ ಸರ್ಕಾರ. ಇಡೀ ರಾಷ್ಟ್ರದಲ್ಲಿ, ಇಡೀ ದೇಶದಲ್ಲೇ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟು ಬೇರೆ ಬೇರೆ ಗ್ಯಾರಂಟಿ ಕೆಲವು ಪ್ರಾರಂಭ ಮಾಡಿದ್ದಾರೆ, ಆದರೆ ಅವ್ರು ಯಾರೂ ಸಕ್ಸಸ್ಫುಲ್ ಆಗಿಲ್ಲ.
ಒಂದು ವಾರ್ಡಲ್ಲಿ ಬರ್ತೀವಿ ನಾವು, ಪ್ರತಿ ವಾರ್ಡಲ್ಲಿ ಮೀಟಿಂಗ್ ಆಗುತ್ತೆ. ನೀವೆಲ್ಲರಿಗೂ ಎಲ್ಲ ರೀತಿಯಲ್ಲಿ ಮಾಡೋಣ. ಮುಂದೆ ಏನೇ ಆಗಬೇಕಾದ್ರೂ ದಯಮಾಡಿ ನೇರವಾಗಿ ನೀವು ಒಂದು ಪ್ರೋಟೋಕಾಲನ್ನು ಮೇಂಟೈನ್ ಮಾಡಿ. ಯಾವುದೇ ಇದ್ದರೂ ದಯಮಾಡಿ ಮೊದಲು ತಾವೆಲ್ಲರೂ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಇದ್ದರೆ ಚೆನ್ನಾಗುತ್ತೆ ಇದು. ಮೊದಲಿಗೆ ಏನು ಬ್ಲಾಕ್ ಅಧ್ಯಕ್ಷರಿಗೆ ನೀವು ನಿಮ್ಮದು ಯಾವುದೇ ಒಂದು ಅಹವಾಲಿದ್ರೇ ಕೊಡಬೇಕು. ತದನಂತರ ಏನು ಪರಾಜಿತ ಅಭ್ಯರ್ಥಿ ನಮ್ಮ ರಘುನಾಥ ನಾಯ್ಡು ಅವರಿದ್ದಾರೆ, ಅವ್ರಿಗೆ ನೀವು ನಿಮ್ಮ ಅಹವಾಲನ್ನು ಸಲ್ಲಿಸಿ. ತದನಂತರ ಈಗ 3-4 ಪಾರ್ಟಿಗಳಿಂದ ಬಂದಂಥ ಎಲ್ಲ ನಮ್ಮ ನಾಯಕರುಗಳನ್ನು ಸೇರಿಸಿ, ಇನ್ಕ್ಲೂಡಿಂಗ್ ನಮ್ಮ ಶಿವರಾಮೇಗೌಡರನ್ನು ಸೇರಿಸಿ ನಾವೊಂದು ಕಮಿಟಿಯನ್ನು ಮಾಡ್ತಾ ಇದ್ದೇವೆ. ಅವರವ್ರಿಗೆ ಸಂಬಂಧಪಟ್ಟು ಅವ್ರನ್ನ ಹಿಂಬಾಲಿಸ್ಕೊಂಡು ಬಂದಂಥ ಕೆಲವರೆಲ್ಲರೂ ಅವರುಗಳ ಜೊತೆ ನಮ್ಗೆ ಹೇಳಿದ್ರೆ ನಾವೆಲ್ಲರೂ ಒಟ್ಟಾಗಿ ಇದು ಒಂದು ಮನೆ, ಕಾಂಗ್ರೆಸ್ ಅಂದರೆ ಒಂದು ಸಂಸಾರ. ಇಲ್ಲಿ ನಾವು ಕೂತ್ಕೊಳ್ಳೋಣ, ಏನೇ ನಮ್ಮ ಭಿನ್ನಾಭಿಪ್ರಾಯ ಆದರೂ ಬಗೆಹರಿಸ್ಕೊಳ್ಳೋಣ. ದಯಮಾಡಿ ಎಲ್ಲರೂ ಮೀಟಿಂಗ್ಗಳಿಗೆ ಬರಬೇಕು. ನಾನು ಪ್ರಮೋದ್ ಅವರು ಈಗ ತಾನೇ ಮಾತಾಡಿದ್ರು, ಆ ಪ್ರಮೋದ್ ಅವರು ಹಿರಿಯರು, ತಾವು ಸಹ ಬರಬೇಕು ಸರ್ ಎಲ್ಲ ಮೀಟಿಂಗ್ಗಳಿಗೆ. ಪ್ರಮೋದ್ ಅವರೇ, ದಯಮಾಡಿ ನಾವೆಲ್ಲೋ ದೂರದಲ್ಲಿ ನಿಂತ್ಕೊಂಡು ನಮ್ಮನ್ನು ಕರೀತಲ್ಲ ಅಂತ ಅನ್ಬೇಡಿ. ಹಳಬರು ಹೊಸಬರು ಯಾರು ಬರಲ್ಲ ಹೇಳಿ, ಅವ್ರ ಮನೆಗಳಲ್ಲಿ ನಾನು ಬರ್ತೀನಿ, ಹೋಗೋಣ, ಕೈ ಮುಗಿದು ಅವ್ರನ್ನೆಲ್ಲರೂ ಕರ್ಕೊಂಬರೋಣ. ನಾವು ನಮ್ಮ ನಾಯಕರಾದಂಥ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಮುಂಬರುವ ಚುನಾವಣೆಯಲ್ಲಿ ಪದ್ಮನಾಭ ನಗರದಲ್ಲಿ ಕಾಂಗ್ರೆಸ್ ಬಾವುಟನ ಆರಿಸೇ ಆರಿಸ್ತೀವಿ ಅಂತೇಳಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಮಾತನ್ನು ನಾನು ಹೇಳ್ತೀನಿ. ನಾವು ನಿಮ್ಮ ಮನೆ ಮಗ ಈಗ ನಮ್ಮ ನಾಯಕರು ಮಾತಾಡ್ತಾರೆ.
ಯಾಕಂದರೆ ಜನರಿಗೂ ಕೂಡ ಬೇರೆ ಬೇರೆ ಅಲ್ಲಿ ನಿರೀಕ್ಷೆಗಳಿದೆ. ಅಲ್ಲಿ ಪರ್ಯಾಯ ವ್ಯವಸ್ಥೆ ಆಗದೇ ಒಂದು ರೀತಿ ತಟಸ್ಥ ಆಗ್ಬಿಟ್ಟಿದ್ದಾರೆ. ಪರ್ಯಾಯವಾಗಿ ಇದೆ ಅಂತ ಒಂದು ವಾತಾವರಣ ಬಂದರೆ ಅವಾಗ ಜನರ ಮನಸ್ಸು ಕೂಡ ಅದು ಬಹಳ ವೇಗವಾಗಿ ಬದಲಾವಣೆ ಆಗೋಗ್ತದೆ. ರಾಜಕೀಯದಲ್ಲಿ ಆ ಒಂದು ಕ್ಷಿಪ್ರ ಬೆಳವಣಿಗೆಗಳಂತ ಹೇಳ್ತೀವಿ, ಸಡನ್ನಾಗಿ ಜನರ ಮನಸ್ಸು ಚೇಂಜ್ ಆಗೋಗ್ತದೆ. ಅದನ್ನು ನಿರ್ಮಾಣ ಮಾಡ್ಬೇಕು ನಾವು. ಅದಕ್ಕೆ ಈ ಕಾರ್ಪೊರೇಷನ್ ಎಲೆಕ್ಷನ್ ನಮಗೆ ಫಸ್ಟ್ ನಮ್ಗೆ ಅದು ಮುಖ್ಯವಾದಂಥ ಒಂದು ಸವಾಲದು. ಸೊ ಆ ಸವಾಲನ್ನು ನಾವು ಸ್ವೀಕಾರ ಮಾಡಿಕೊಂಡು ನಾವು ಇವತ್ತು ತಯಾರಾಗಕ್ಕೆ ಶುರು ಮಾಡೋಣ. ನಾಳೆ ಮುಂದೆ ಯಾರಿಗೆ ಟಿಕೆಟ್ ಸಿಗುತ್ತೆ ಕಾರ್ಪೊರೇಷನ್ಗೆ ಅದೆಲ್ಲ ಆಮೇಲೆ. ಈಗ ನಾವು ಬೇಸ್ ವರ್ಕ್, ನಮ್ಮ ಪ್ರಮೋದ್ ಹೇಳಿದಾಗೆ ಬೇಸ್ ವರ್ಕ್ ಸ್ಟಾರ್ಟ್ ಆಗಬೇಕು. ಬೂತಲ್ಲಿ ಯಾರಿದ್ದಾರೆ, ವಾರ್ಡ್ನಲ್ಲಿ ಯಾರಿದ್ದಾರೆ, ಬೇರೆ ಎಲ್ಲ ಸಂಘಟನೆಗಳು, ಮಹಿಳಾ ಕಾಂಗ್ರೆಸ್ಸು, ಎಲ್ಲ ನಮ್ಮ ಸೆಲ್ಸು, ಡಿಪಾರ್ಟ್ಮೆಂಟ್ಸು ಎಲ್ಲನೂ ಕೂಡ ಪೋಸ್ಟ್ಗಳೆಲ್ಲ ಕೊಟ್ಟು ತುಂಬಿಸಿ ಅದೆಲ್ಲ ಮಾಡೋಣ. ಈಗ ನೀವು ಲಕ್ಷ್ಮೀಪತಿಯವರು ಹೇಳಿದಾಗೆ ನಮ್ಗೇನಾದರೂ ಸ್ಥಾನಮಾನ ಕೊಡಿಸಿ ಅಂತ ಕೇಳ್ತಾ ಇದ್ದಾರೆ. ಅದೆಲ್ಲ ಏನು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅದ್ರ ಬಗ್ಗೆ ನಿರೀಕ್ಷೆ ಜಾಸ್ತಿ ಇಟ್ಕೋಬಾರ್ದು. ಏನು ಅಮ್ಮಮ್ಮ ಅಂದರೆ ಯಾರೋ ಇಬ್ಬರು ಜನರಿಗೆ ಸಿಗ್ಬೋದು, ಆದರೆ ಸಿಕ್ಕಿರೋರ್ ಖುಷಿ, ಸಿಗದೇ ಇರೋರಿಗೆಲ್ಲರೂ ಕೂಡ ಅದನ್ನ ನೋಡ್ಕೊಂಡು ಬೈಕೊಂಡು ತಿರುಗಾಡ್ತಾರೆ. ಅದರಿಂದ ಏನು ನಿಮ್ಗೆ ಅಡ್ವಾಂಟೇಜ್ ಇಲ್ಲ, ಆಯ್ತಾ? ನಾವು ನಮ್ಮ ಪಕ್ಷ ಬಂದ್ರೆ ಇಲ್ಲ ಬರಲಿ ಯಾರ ಆಗಲಿ, ನಾನು ರೆಕಮೆಂಡ್ ಮಾಡ್ತೀನಿ. ಯಾರಾದ್ರೂ ಹಳಬ್ರನ್ನ, ಸೀನಿಯರ್ಸ್ ಯಾರಿದ್ದಾರೆ, ತುಂಬಾ ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಅಂಥವ್ರಿಗೆ ಗುರುತಿಸಿ ಅಂಥವ್ರಿಗೆ ಮಾಡೋದಕ್ಕೆ ನಾನು ರೆಕಮೆಂಡ್ ಮಾಡ್ತೀನಿ. ಆದರೆ ಅದರಿಂದ ನೀವೇನು ನಿರೀಕ್ಷೆ ಮಾಡಬೇಡಿ, ಅದು ಕೊಟ್ಟಿದ ತಕ್ಷಣ ಎಲ್ಲ ಸರಿ ಹೋಗುತ್ತೆ ಅಂತ. ನಾವು ಇವತ್ತು ಇದು ನಾವು ಎಲ್ಲರೂ ಹುಮ್ಮನಸ್ಸಿನಿಂದ ಹೋಗುವಂಥದ್ದು. ಆ ಯೂನಿಟಿ ಬರಬೇಕು. ಆ ಯೂನಿಟಿ ಬಂದರೆ ಕಾರ್ಯಕರ್ತರು ಕೂಡ ಧೈರ್ಯ ಬರ್ತದೆ, ಕಾರ್ಯಕರ್ತರು ಕೂಡ ಜೋಶ್ ಬರ್ತದೆ. ಇಲ್ಲದೆ ಹೋದರೆ ಏನು ಇಲ್ಲದೇ ನಾವು ಜಗಳ ಆಡ್ಕೊಂಡಿದ್ರೆ ಯಾರಿಗೆ ಎಲ್ಲಿಂದ ಹುಮ್ಮಸ್ ಬರ್ತದೆ?